ಇವತ್ತು ನನ್ನಿಂದ ಗೆದ್ದಿದ್ದಾರೆ ಅನ್ನೋದು ಅವ್ರಿಗೆ ನೆನಪೇ ಇಲ್ಲ. ಅವ್ರಿಗೆ ನನ್ನಿಂದ ಗೆದ್ದಿರೋದಂತ ಅವ್ರಿಗೆ ನೆನಪಿದ್ದಿದ್ರೆ ಇವತ್ತು ಈ ಕೆಲಸ ಮಾಡ್ತಾ ಇರ್ಲಿಲ್ಲ. ಇವತ್ತು ಎಲ್ಲ ಇರ್ಬೇಕಾಗಿತ್ತು. ನಮ್ಮಿಂದ ಗೆದ್ದು ಮಾಲೂರು ತಾಲೂಕಲ್ಲಿ ಜನ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಜನ, ಅದನ್ನ ಮುಚ್ಕೊಂಡು ಹೋಗ್ಬೇಕು. ನಿನ್ನೆ ತಾನೇ ಮೊನ್ನೆ ನಮ್ಮ ಸ್ನೇಹಿತರು ನಮ್ಮ ಮಾಲೂರು ತಾಲೂಕಿನ ಟೇಕಲ್ಲು ಹೋಬಳಿಯ ಅಧ್ಯಕ್ಷರಾದಂತ ನಮ್ಮ ಗೋಪಿ ಅವರು ಗೋಪಿ ಅವರು ಜಾತ್ರೆ ಹನ್ನೊಂದನೇ ತಾರೀಕು ನಾಳೆ ಜಾತ್ರೆ, ತೊರ್ಲಕ್ಕಿನಲ್ಲಿ ಜಾತ್ರೆ ಇದೆ. ಆ ಜಾತ್ರೆಗೆ ನಮ್ಮೂರಲ್ಲಿ ಅನುದಾನ ಮಾಡಿಸ್ಬೇಕು ಅಂತ ಕೇಳಿದ್ರು. ಆಯ್ತು, ಅನುದಾನ ಮಾಡ್ಸಂಗಿದ್ರೆ ಮಾಡ್ಸಪ್ಪ, ಹನ್ನೊಂದನೇ ತಾರೀಕು ನಾನು ಊರಲ್ಲಿ ಇರೋದಿಲ್ಲ,
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನೀನು ಅನುದಾನ ಮಾಡ್ಸಿ ಪರವಾಗಿಲ್ಲ ಅಂತ ನಮ್ಮ ಮುಖಂಡರಿಗೆ ಹೇಳಿದ್ದೆ, ಗೋಪಿ ಅವ್ರಿಗೆ ಹೇಳಿದೆ. ಅವ್ರು ಅದಕ್ಕೊಂದು ಬ್ಯಾನರ್ ಮಾಡಿಸಿ ಪ್ರಚಾರ ಮಾಡೋ ಉದ್ದೇಶಕ್ಕೋಸ್ಕರ ಒಂದು ಬ್ಯಾನರ್ ಮಾಡಿಸಿ ದೇವ್ರಿಗೆ ಒಂದು ಫೋಟೋ ಹಾಕಿ ನಮ್ಮದು ಎಲ್ಲರದು ಕಾರ್ಯಕರ್ತರದ್ದೆಲ್ಲ ಹಾಕಿ ಅನುದಾನ ಮಾಡಿಸೋದಕ್ಕೆ ಒಂದು ಬ್ಯಾನರ್ ಮಾಡಿಸಿ ಹಾಕಿದ್ದಾರೆ. ಏನು ಮಾಲೂರು ತಾಲೂಕಿನ ಶಾಸಕರಾದಂತ ನಂಜೇಗೌಡರಿದ್ದಾರೆ, ಅವರ ತಮ್ಮ ಹಿರೇಗೌಡರು, ಅವರು ಹುಡುಗರನ್ನ ಕಲಿಸಿ ಅವ್ರನ್ನ ಬಾಯಿಗೆ ಬಂದಂಗೆಲ್ಲ ಬೈದು ಫೋನ್ ಫೋನ್ ಮಾಡಿಕೊಟ್ಟು ಅವ್ರ ಹತ್ರ ಮಾತಾಡಿ, ಏನೋ ಲೋಫರ್ ನನ್ನ ಮಗನೇ, ಯಾರ್ದೋ ಬ್ಯಾನರ್ ತಗೊಂಬಂದು ನೀನು ಇಲ್ಲಿ ಕರ್ತಾರದ್ ನಮ್ಮೂರಲ್ಲೇ, ಏನೋ ನಿನ್ಗೆ ಹೇಳೋರು ಕೇಳೋರು ಯಾರು ಇಲ್ವೇನೋ, ನನ್ನ ಮಗನೇ ಬರ್ತೀನಿ ಇರು ನಿನಗೆ ಅಂತೇಳಿ ಅಲ್ಲಿ ಸ್ಪಾಟ್ಗೆ ಹೋಗಿ ಅವ್ರನ್ನ ಹಿಡ್ಕೊಂಡು ಗೋಪಿ ಹಿಡ್ಕೊಂಡು ಹೊಡೆದಿದ್ದಾರೆ. ಗೋಪಿಗೆ ಹೋಗಿ ಹಿಡ್ಕೊಂಡು ಹೊಡೆದು ಆ ಬ್ಯಾನರ್ನೆಲ್ಲ ಕಿತ್ತಾಕಿ ಎಲ್ಲ ಬೆಂಕಿ ಇಟ್ಟು ಅರ್ಧಾಕಿದ್ದಾರೆ. ಎಷ್ಟು ದೌರ್ಜನ್ಯಗಳು ನಡೀತಾ ಇದೆ ಅಂದ್ರೆ ಮಾಲೂರು ತಾಲೂಕಲ್ಲಿ ಇವತ್ತು ಯಾರು ಕೇಳೋರಿಲ್ಲ, ಆ ರೀತಿನಲ್ಲಿ ಆಗ್ಬಿಟ್ಟಿದೆ. ಈ ಹಳೆ ಕಾಲದಲ್ಲಿ ಇವರು ಇವರೆಲ್ಲ ಇದ್ರು. ನಮ್ಮ ಇವಾಗ ನಾವು ಇವಾಗ ಮಾತಾಡ್ತಾ ಇದ್ವಿ ದೇವರಪ್ಪ ಅವ್ರ ಬಗ್ಗೆ ಎಲ್ಲ, ಎಷ್ಟು ಅವ್ರ ಜನರ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ರು ಅಂದ್ರೆ ಇವತ್ತು ನಿಜಕ್ಕೂ ನಾವು ಅಂತವ್ರನ್ನ ನೆನ್ಸ್ಕೊಳ್ಳೇಬೇಕು. ಇವತ್ತಿನ ರಾಜಕೀಯದ ವ್ಯಕ್ತಿಗಳು ಜಿದ್ದಿನ ರಾಜಕೀಯ ಮಾಡ್ತಾ ಇದಾರೆ. ಇವತ್ತು ನನ್ನಿಂದ ಗೆದ್ದಿದ್ದಾರೆ ಅನ್ನೋದು ಅವ್ರಿಗೆ ನೆನಪೇ ಇಲ್ಲ. ಅವ್ರಿಗೆ ನನ್ನಿಂದ ಗೆದ್ದಿರೋದಂತ ಅವ್ರಿಗೆ ನೆನಪಿದ್ದಿದ್ರೆ ಇವತ್ತು ಈ ಕೆಲಸ ಮಾಡ್ತಾ ಇರ್ಲಿಲ್ಲ. ಇವತ್ತು ಎಲ್ಲ ಇರ್ಬೇಕಾಗಿತ್ತು. ನಮ್ಮಿಂದ ಗೆದ್ದು ಮಾಲೂರು ತಾಲೂಕಲ್ಲಿ ಜನ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಜನ, ಅದನ್ನ ಮುಚ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಜನರ ಮೇಲೆ ಕೇಸ್ಗಳು ಹಾಕೋದು, ಒಡಿಸೋದು, ಎಫ್ ಆರ್ ಮಾಡ್ಸೋದು, ಗಲಾಟೆಗಳು ಮಾಡ್ಸೋದು, ಗಲಭೆಗಳು ಮಾಡ್ಸೋದು, ಇಂಥ ಕೆಲಸಗಳು ಮಾಡ್ತಾ ಇದಾರೆ. ಜನಾಂಗ ಜನಾಂಗದಲ್ಲಿ ತಂದಿ ಕೆಲಸಗಳು ಮಾಡೋದು, ಒಂದು ಜನಾಂಗದ ಯಾಮಾರಿಸ್ಬಿಟ್ಟು ಓಟ್ ಹಾಸ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟು ಹೇಳೋದು, ಎಂತ ಮುಟ್ಟಾಡಿರ್ಬೇಕಂತ ಜನ ಯೋಚನೆ ಮಾಡ್ಬೇಕು ಇವತ್ತಿನ ದಿವಸ. ಇವತ್ತು ನಮ್ಮ ತಾಲೂಕಲ್ಲಿ, ಮಾಲೂರು ತಾಲೂಕಲ್ಲಿ ನಮ್ಮ ಸಮುದಾಯ ಇರೋದು ಹದಿನೆಂಟು ಸಾವಿರ ಜನ. ನನಗ್ ಮತ ಕೊಟ್ಟಿರೋದೆಷ್ಟು? ಐವತ್ತು ಸಾವಿರ ಜನ. ಎಲ್ಲಾ ಜನಾಂಗದವರು ನನಗ್ ಮತ ಕೊಟ್ಟಿರೋದಕ್ಕೆ ಅಷ್ಟು ಓಟ್ ಬಂದಿರೋದು ನನಗೆ. ಇವತ್ತು ಒಂದು ಜನಾಂಗದವ್ರನ್ನ ಯಾಮಾರಿಸಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ವೇದಿಕೆಯಲ್ಲಿ ನಾವು ಆರೋಗ್ಯ ಶಿಬಿರ ಮಾತ್ ಮಾಡ್ತಾ ಇರೋದು, ನಾವೆಲ್ಲ ಇದೆಲ್ಲ ಮಾತಾಡ್ಬಾರ್ದು, ರಾಜಕೀಯ ಮಾತಾಡ್ಬಾರ್ದು ಅಂತಲೇ ನಾವು ಇದುವರೆಗೂ ಯಾವ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಮಾತಾಡ್ತೀರ. ನಮ್ಮ ಆರೋಗ್ಯ ಶಿಬಿರ ಜನಕ್ಕೆ ಒಳ್ಳೇದಾಗ್ಲಿ, ಪಕ್ಷಾತೀತವಾಗಿ ಎಲ್ಲಾ ಜನಾಂಗದವ್ರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರೂ ತೋರಿಸ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ನಾವಿದ್ರೆ ಬೇಕಂತ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡೋದು ಇವೆಲ್ಲ ಮಾಡ್ತಾ ಇದಾರೆ. ಇವತ್ತು ಮಾಸ್ತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಎಂತ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಂದ್ರೆ ಭ್ರಷ್ಟ ಸರ್ಕಲ್ ಇನ್ಸ್ಪೆಕ್ಟರ್. ಏನ್ ಇವತ್ತು ಮಾಲೂರು ತಾಲೂಕಿನ ನಂಜೇಗೌಡರಿದ್ದಾರೋ ಅವ್ರ ಮನೆ ಚೀಟ ಆಗಿರೋಂತ ಸರ್ಕಲ್ ಇನ್ಸ್ಪೆಕ್ಟರ್. ಇವತ್ತು ಅವ್ರ ಕುಟುಂಬದವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಬಂದಿರೋಂತ ಸರ್ಕಲ್ ಇನ್ಸ್ಪೆಕ್ಟರ್, ಮಾಸ್ತಿ ಇನ್ಸ್ಪೆಕ್ಟರ್. ಇವತ್ತು ನಮ್ಮ ಗೋಪಿಗೆ ತಿಳಿಸ್ತಾರೆ. ಗೋಪಿ ಏನಂತಾರೆ ಅಂದ್ರೆ, ನನ್ನ ಹೊಡೆದಿರೋದು ಬರೇ ನಂಜೇಗೌಡ ತಮ್ಮ ಹಿರೇಗೌಡ ಮಾತ್ರ ಹೊಡೆದಿರೋದು ನನಗೆ. ಆದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀವು ನಿಮ್ಮ ಜೊತೆ ಯಾರೆಲ್ಲ ಬಂದಿದ್ದ ಅವ್ರ ಜೊತೆ ಅವ್ರ ಹೆಸರುಗಳು ಸೇರಿಸಿ, ವಿಜಯ್ ಕುಮಾರ್ ಅಂತ ಒಬ್ಬ ಹುಡುಗ ಅವನ ಹೆಸರು ಸೇರಿಸ್ರಿ, ಹರೀಶ್ ಅಂತ ಒಬ್ಬ ಹುಡುಗ ಅವನ ಹೆಸರು ಸೇರಿಸ್ರಿ, ಹಾಗೂ ಇತರರು ಅಂತ ಹೇಳ್ಬಿಟ್ಟು ಸೇರಿಸ್ರಿ ಅಂತ ಹೇಳಿ ಅವ್ರಿಗೆ ಒತ್ತಡಗಳು ಮಾಡ್ಕೊಂಡು ನಿನ್ನೆ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಧರಣಿ ಮಾಡಿ ಆ ಆಮೇಲೆ ಇವರು ಒಂದು ಎಫ್ I R copy ಕೊಡ್ತಾರೆ. ಅದು ಏನು ಅವ್ರ ಹತ್ರ ಬರ್ಸ್ಕೊಂಡು ಇತರರು ಚಾಲಕರು ಅಂತ ಹೇಳ್ಬಿಟ್ಟು ಬರ್ಕೊಡಿ ಅಂತೇಳಿ ಬಲವಂತ ಮಾಡಿ ಹೋದ್ರೆ ಹೋಗ್ಲಿ ಅಂತ ಲಾಸ್ಟ್ ಅಲ್ಲಿ ಅವರು ಹಿರೇಗೌಡರು ಹಾಗೂ ಚಾಲಕರು ಮತ್ತು ಇತರರು ಅಂತ ಬರ್ಕೊಟ್ಟಿದ್ದಾರೆ. ಆದ್ರೆ ಎಫ್ I R ಮಾಡ್ಬೇಕಾದ್ರೆ ಎಫ್ I R copy ಇವ್ರಿಗೊಂದು ಪ್ರೂಫ್ ತೋರಿಸ್ತಾರೆ, ಹಿರೇಗೌಡರು ಹಾಗೂ ಚಾಲಕರು ಮತ್ತು ಇತರರು ಅಂತ ಒಂದು ಎಫ್ I R copy ತೋರಿಸ್ತಾರೆ, ಪ್ರಿಂಟ್ ಔಟ್. ಆದ್ರೆ ಫೈನಲ್ ಕೊಟ್ಟಿರೋದು ಎಂತದಂತಂದ್ರೆ ಒಬ್ಬ ಅಡಿಷನಲ್ ಎಸ್ ಪಿ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇಬ್ರು ಸೇರ್ಕೊಂಡು ಕೊಟ್ಟಿರೋದು ಎಫ್ I R ಯಾವ ತರ ಅಂತಂದ್ರೆ ಹಿರೇಗೌಡ ಚಾಲಕ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಏನರ್ಥ? ಹಿರೇಗೌಡ್ರೆಲ್ಲ ಹೊಡೆದಿರೋದು, ಅವ್ರ ಚಾಲಕ ಹೊಡೆದಿರೋದು. ಹಿರೇಗೌಡರಿಗೂ ಇದಕ್ಕೆ ಸಂಬಂಧನೇ ಇಲ್ಲ. ಈ ರೀತಿ ಕೇಸ್ಗಳು ಮುಚ್ಚಾಕ್ತಾರೆ ಅಂತಂದ್ರೆ ಇವತ್ತು ಊರಲ್ಲಿರೋದು ಒಬ್ಬನ ಮನೆ, ಹೆಂಗೆ ಅವ್ರು ಓಡಾಡೋದು, ಹೆಂಗ್ ಓಡಾಡೋದು? ಆತ ಕೂಡ ಇದೇ ಗೌಡ್ರ ಕುಟುಂಬದಲ್ಲಿ ಹುಟ್ಟಿರಂತ ಗೋಪಿನಾಥ್ ಗೌಡ ಅಂತವ್ರನ್ನ ಹೊಡಿತಾರೆ ಅಂತಂದ್ರೆ ಎಂತವ್ರ ವ್ಯಕ್ತಿಗಳು ಇರ್ಬೇಕು ಇವರೆಲ್ಲ. ಇವತ್ತು ಅವ್ರ ರಕ್ಷಣೆ ಯಾರು? ಒಬ್ಬ ನ್ಯಾಯ ಕೊಡ್ಬೇಕಾಗಿರೋಂತ ಒಂದು ಸರ್ಕಲ್ ಇನ್ಸ್ಪೆಕ್ಟರ್, ಒಂದು ಪೊಲೀಸ್ ಅಧಿಕಾರಿಗಳು ಇಂಥ ಒಂದು ಭ್ರಷ್ಟರಿಗೆ ಬೆಂಬಲವಾಗಿ ನಿಲ್ತಾರೆ ಅಂತಂದ್ರೆ ಮಾಲೂರು ತಾಲೂಕಲ್ಲಿ ಹೆಂಗೆ ರಾಜಕೀಯ ಜನಗಳು ಹೆಂಗೆ ಬದುಕಬೇಕು, ಜೀವನ ಹೆಂಗ್ ಮಾಡ್ಬೇಕು?